ಜೈ ಭಾರತ್, ವಂದೇ ಮಾತರಂ. ಉತ್ತರ ಕರ್ನಾಟಕ ಒಂದು ಸೊಗಸಾದ ಊರು. ಆದರೆ ಅಲ್ಲಿ ಪ್ರತಿಭಟನೆ ಜೋರಾಗಿ ನಡೆಯುತ್ತಿದೆ, ಅದು ಕೂಡ ಕಡಲ ತೀರದಲ್ಲಿ. ಹಾಗಾದರೆ ಅಲ್ಲಿ ಅಂಥದ್ದೇನಾಯಿತು ಅಂತ ನೋಡುವುದಾದರೆ, ಕೇಂದ್ರ ಸರ್ಕಾರ ಹಾಗೂ ರಾಜ್ಯ ಸರ್ಕಾರ ಇವರಿಬ್ಬರು ಜೊತೆಗೂಡಿ ಆ ಭಾಗಗಳಲ್ಲಿ ಮೂರು ಬಂದರನ್ನು ಸ್ಥಾಪಿಸಲು ಮುಂದಾಗ್ತಿದ್ದಾರೆ. ಅಂಕೋಲದಲ್ಲಿ ಗ್ರೀನ್ಫೀಲ್ಡ್ ಬಂದರು, ಹೊನ್ನಾವರದಲ್ಲಿ ಬಂದರು ಹಾಗೂ ಪಾವಿನಕುರ್ವೆಯಲ್ಲಿ ಒಂದು ಪ್ರೈವೇಟ್ ಬಂದರನ್ನು ಸ್ಥಾಪಿಸಲು ಮುಂದಾಗಿದ್ದಾರೆ. ಇದರಿಂದಾಗಿ ಅಲ್ಲಿನ ಜನರು ರೊಚ್ಚಿಗೆದ್ದಿದ್ದಾರೆ. ಆ ಭಾಗದ ಜನರು ಈಗಾಗಲೇ ಆಕ್ರೋಶದಲ್ಲಿದ್ದಾರೆ. ಇನ್ನು ಅಲ್ಲಿ ಈಗಾಗಲೇ ಕೈಗಾ ಅಣು ವಿದ್ಯುತ್ ಸ್ಥಾವರನು ಕೂಡ ಇದೆ. ಆದರೆ ಈಗ ಬಂದರು ನಿರ್ಮಿಸಿ ಅಲ್ಲಿನ ಜನರ ಆಕ್ರೋಶವನ್ನು ಇನ್ನಷ್ಟು ಹೆಚ್ಚಿಸಿದ್ದಾರೆ. ಈ ಬಂದರು ನಿರ್ಮಿಸಬೇಕಾದರೆ ತುಂಬಾ ಪ್ರಮಾಣದ ಸ್ಥಳಗಳನ್ನು ಅವರಿಗೆ ಕೊಡಬೇಕಾಗುತ್ತೆ. ಇನ್ನು ಆ ಭಾಗಗಳಲ್ಲಿ ಮೀನುಗಾರಿಕೆ ಮಾಡಲು ಕೂಡ ತುಂಬಾ ಕಷ್ಟವಾಗಬಹುದು. ಇನ್ನು ಪ್ರಕೃತಿಗೂ ಕೂಡ ತುಂಬಾ ಹಾನಿಯಾಗುತ್ತೆ. ಇನ್ನು ಆ ಭಾಗದ ಜನರ ಒಂದು ಕೋಪಕ್ಕೆ ಕಾರಣವಾಗಿರುವ ಸಂಗತಿ ಏನೆಂದರೆ, ಈ ಬಂದರನ್ನು ನಿರ್ಮಿಸಿದ್ರೆ ಅದರಿಂದ ನಮಗೆ ಏನು ಲಾಭವಿಲ್ಲ ಅಂತ. ಉತ್ತರ ಕನ್ನಡದಲ್ಲಿ ಈಗಾಗಲೇ ಭಾರತದ ನೌಕಾದಳದ ನೆಲೆಯೂ ಇದೆ. ಎಲ್ಲವೂ ಇಲ್ಲಿರುವಾಗ ಮತ್ತೆ ಯಾಕೆ ನೀವು ಎಲ್ಲಿ ಬಂದರನ್ನು ನಿರ್ಮಿಸುತ್ತೀರಿ ಅಂತ ಅಲ್ಲಿ ಜನರ ಅಲ್ಲಿನ ಜನರ ಒಂದು ವಾದ. ಈ ಬಂದರು ನಿರ್ಮಿಸುವುದರಿಂದ ಒಂದು ಉದ್ಯೋಗ ಸೃಷ್ಟಿಯಾಗುತ್ತೆ. ಇನ್ನು ಆ ಜಿಲ್ಲೆಯ ಅಭಿವೃದ್ಧಿಯಲ್ಲೂ ಒಂದು ಪ್ರಮುಖ ಪಾತ್ರ ವಹಿಸುತ್ತೆ ಹಾಗೂ ರಾಷ್ಟ್ರ ಹಾಗೂ ರಾಜ್ಯದ ಅಭಿವೃದ್ಧಿಯಲ್ಲೂ ಪ್ರಮುಖ ಪಾತ್ರ ವಹಿಸುತ್ತೆ. ಆದರೆ ಅಲ್ಲಿಯ ಜನರನ್ನು ಕೂಡ ವಿಶ್ವಾಸಕ್ಕೆ ತೆಗೆದುಕೊಳ್ಳಬೇಕಾಗುತ್ತೆ. ಇನ್ನು ಅಲ್ಲಿ ಬಂದರು ನಿರ್ಮಿಸಿದ್ರೆ ಅಲ್ಲಿನ ಪ್ರಕೃತಿಗೂ ಕೂಡ ಹಾನಿಯಾಗಲಿದೆ ಹಾಗೂ ಆ ಭಾಗದ ಜನರನ್ನು ಹೊಕ್ಕಲೆಬ್ಬಿಸಿದರೆ ಅವರು ಎಲ್ಲಿಗಂತ ಹೋಗುದು? ಇದರಲ್ಲಿ ಸಮಸ್ಯೆಗಳು ತುಂಬಾ ಇದೆ. ಇನ್ನು ಈ ವಿಚಾರದ ಬಗ್ಗೆ ಪ್ರತಿಭಟನೆ ದಿನೇ ದಿನೇ ಜಾಸ್ತಿ ಆಗ್ತಾನೆ ಇದೆ. ಅಲ್ಲಿನ ಜನರು ಕೇಳುತ್ತಿರುವ ಪ್ರಶ್ನೆಗಳಿಗೆ ಯಾರು ಕೂಡ ಸ್ಪಷ್ಟವಾದ ಉತ್ತರ ಕೊಡ್ತಾ ಇಲ್ಲ. ಒಂದು ವೇಳೆ ಅಲ್ಲಿ ಬಂದರು ನಿರ್ಮಾಣವಾದರೆ ಉತ್ತರ ಕನ್ನಡದಲ್ಲೂ ಕೂಡ ಸಾಕಷ್ಟು ಇಂಡಸ್ಟ್ರಿಗಳು ತಲೆ ಎತ್ತಲಿವೆ. ನೀವು ಇಲ್ಲಿ ಮಂಗಳೂರಿನಲ್ಲಿ ನೋಡಬಹುದು. ಮಂಗಳೂರಲ್ಲಿ ಬಂದರು ಇವೆ. ಅದೇ ರೀತಿ ಅಲ್ಲಿ ತುಂಬಾ ಪ್ರಮಾಣದ ಇಂಡಸ್ಟ್ರಿಗಳು ಕೂಡ ಇವೆ. ಅದೇ ರೀತಿಯ ಪರಿಸ್ಥಿತಿ ಉತ್ತರ ಕನ್ನಡದಲ್ಲಿ ಕೂಡ ಆಗಬಹುದು. ಈ ಯೋಜನೆಯಲ್ಲಿ ಒಳ್ಳೆಯದು ಕೂಡ ಇದೆ, ಕೆಟ್ಟದ್ದು ಕೂಡ ಇದೆ. ಇನ್ನು ಕರಾವಳಿ ಭಾಗಗಳಲ್ಲಿ ಈ ಮೀನುಗಾರಿಕೆಯು ಒಂದು ಪ್ರಮುಖ ಉದ್ಯೋಗ ಕೂಡ ಒಂದು. ಆದರೆ ಬಂದರು ನಿರ್ಮಿಸಿದರೆ ಈ ಮೀನುಗಾರಿಕೆಗೂ ಕೂಡ ತೊಂದರೆ ಆಗಬಹುದು. ಇನ್ನು ಮೊಗವೀರರು ಕೂಡ ಈ ಪ್ರತಿಭಟನೆಗೂ ಕೂಡ ಸಾಥ್ ಕೊಡ್ತಾ ಇದ್ದಾರೆ. ಈ ಯೋಜನೆಗೆ ಎಷ್ಟೋ ಮರಗಳನ್ನು ಕಡಿಯಬೇಕಾಗುತ್ತೆ. ಆಗ ಕಾಡುಗಳು ನಾಶವಾಗುತ್ತೆ, ಪ್ರಾಣಿ ಪಕ್ಷಿಗಳಿಗೂ ಕೂಡ ತೊಂದರೆ ಆಗುತ್ತೆ. ಈ ಯೋಜನೆಯಿಂದಾಗಿ ನಮಗೇನು ಲಾಭವಿಲ್ಲ ಅಂತ ಆ ಭಾಗದ ಜನರ ಒಂದು ಆಕ್ರೋಶ.